Hi, hello guys, welcome back to my channel @Manikarthi7. ಮತ್ತೊಂದು ಟ್ರಾವೆಲಿಂಗ್ ವಿಡಿಯೋ. ಇವತ್ತು ನಾವು ಆವಣಿಗೆ ಹೋಗ್ತಾ ಇದ್ದೀವಿ. ಆವನಿ ಜಾತ್ರೆ ಇದೆ. ನಿನ್ನೆ ಜಾತ್ರೆ ನಡೆದಿದ್ದು, ನಾವು ಹೋಗ್ತಾ ಇರೋದು ಇವತ್ತು. ಯಾಕಂದರೆ ನಿನ್ನೆ ರಶ್ ಜಾಸ್ತಿ ಇರುತ್ತೆ ಅಂತ ಇವತ್ತು ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಅಂತ ನೋಡ್ಬಿಡೋಣ ಬನ್ನಿ. ನಮ್ಮ ಜೊತೆ ನೀವು ಬಂದ್ಬಿಡಿ.
ನಾವಿವಾಗ ಬಸ್ಗೋಸ್ಕರ ವೆಯ್ಟಿಂಗು. ಆವನಿ ಜಾತ್ರೆ ಇರೋದ್ರಿಂದ ಒಂದು ವೀಕ್ವರೆಗೂ ಆವನಿ ಜಾತ್ರೆಗಂತಾನೆ ಬಸ್ಸಸ್ ಹಾಕ್ತಾರೆ. ಇನ್ ಕೇಸ್ ಬಸ್ಸಸ್ ಇಲ್ಲ ಅಂದರೆ ನಾವು ಮುಳಬಾಗಲ್ ಬಸ್ ಹತ್ತಿ ಕಾಶೀಪುರ ಗೇಟಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಆವಣಿಗೆ ಆಟೋಗಳಿರುತ್ತೆ. ಇದು ಆವನಿ ಜಾತ್ರೆ. ಆವನಿ ಜಾತ್ರೆ ಬಂದು ಒಂದು ವಾರ ನಡೆಯುತ್ತೆ. ಇನ್ ಕೇಸ್ ಆವಣಿಗೆ ಜಾತ್ರೆಗೆ ಬಸ್ಸಸ್ ಇಲ್ದಿರೋ ಟೈಮಲ್ಲಿ ಯಾವ ರೀತಿ ಬರ್ಬೇಕಂದ್ರೆ, ಕಾಶಿಪುರ ಗೇಟಲ್ಲಿ ಇಳ್ಕೊಂಡು ಆಟೋನಲ್ಲಿ ಬಂದರೆ ಮುಳಬಾಗ್ಲಿಂದ ಕಾಶಿಪುರ ಗೇಟ್. ನಾವಾದರೆ ಬೇತಮಂಗಲ ಟು ಮುಳಬಾಗಲ್ ಕಾಶಿಪುರ ಗೇಟಲ್ಲಿ ಇಳಿದ್ರೆ ಆಟೋಗಳು ಬಸ್ಸುಗಳು ಯಾವುದೋ ಒಂದು ಸಿಗುತ್ತೆ. ನಿಜ ಹೇಳ್ಬೇಕಂದ್ರೆ ನಾನು 15 ಇಯರ್ಸ್ ಆಯಿತು ಮ್ಯಾರೇಜ್ ಆಗಿ, ಬಟ್ ಇದುವರೆಗೂ ನಾನು ಆವನಿ ಜಾತ್ರೆಗೆ ಹೋಗೇ ಇಲ್ಲ. ಇದೇ ಫಸ್ಟ್ ಟೈಮ್. ಬಟ್ ಶಿವರಾತ್ರಿ ಟೈಮಲ್ಲಂತೂ ನಾವು ಆವಣಿಗೆ ಹೋಗಿದ್ವಿ, ತುಂಬಾ ಚೆನ್ನಾಗಿದೆ. ಇಲ್ಲಿನ ದೇವ್ರು ಬಂದು ಕೆಳಗಡೆ ಬಂದು ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ, ಮೇಲೆ ಬಂದು ಸೀತಾದೇವಿಗೆ ದೇವಸ್ಥಾನ. ನಮ್ಮ ಇಂಡಿಯಾದಲ್ಲಿ ಸೀತಾದೇವಿಗೆ ತುಂಬ ಕಡಿಮೆ ಅಲ್ವಾ ದೇವಸ್ಥಾನಗಳಿರೋದು. ಅದರಲ್ಲಿ one of the best place ಅಂತಲೇ ಹೇಳ್ಬೋದು ಸೀತಾದೇವಿಗೆ ಇರೋ ದೇವಸ್ಥಾನದಲ್ಲಿ. ಹೋಗೋಷ್ಟರಲ್ಲಿ ತುಂಬಾ ಬಿಸಿಲಾಗ್ಬಿಟ್ಟಿತ್ತು, ಮಧ್ಯಾಹ್ನ ಆಗಿಬಿಟ್ಟಿತ್ತು. ನಾವು ಹೋಗೋಷ್ಟರಲ್ಲಿ ಅರೌಂಡ್ 1:30 ಆಗಿತ್ತು. ಸರಿ, ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಇದ್ದರೆ ಮಕ್ಕಳು ಸರಿ ಕುಡಿಯೋಣ ನಡೀರಿ ಫ್ರೆಶ್ ಜ್ಯೂಸ್ ಎಲ್ಲ ಅಂತ ನೋಡಿದ್ರೆ ಟೇಸ್ಟ್ ಅಂತೂ ಏನೂ ಚೆನ್ನಾಗೇ ಇರಲಿಲ್ಲ. ಇನ್ನು ಜಾತ್ರೆ ಬಗ್ಗೆ ಹೇಳ್ಬೇಕಂದ್ರೆ ವಿಪರೀತ ಅಂಗಡಿಗಳು, ಫ್ಲವರ್ಸ್ ಬೇಕಾ, ಗೊಂಬೆಗಳು ಬೇಕಾ, ಏನು ಬೇಕಾ ಎಲ್ಲ ಐಟಮ್ಸು ಇತ್ತು ಅಲ್ಲಿ. ಇದಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ವೆರೈಟಿಗಳಿತ್ತು. ಫ್ಲವರ್ಸು, ಫ್ರೂಟ್ಸು, ತಿಂಡಿಗಳು, ಪೂರಿಗಳು, ಏನು ಬೇಕು ನಿಮಗೆ ಎಲ್ಲ ಥರದ ಅಂಗಡಿಗಳು, ಸ್ಟೀಲ್ ಅಂಗಡಿಗಳು, ಪಿಂಗಾಣಿ ಅಂಗಡಿಗಳು, ತುಂಬಾ ಚೆನ್ನಾಗಿತ್ತು. ಮತ್ತು ಇಲ್ಲಿ ಹಸುಗಳು ಎತ್ತುಗಳನ್ನ ಪ್ರೊಸೆಷನ್ ನಡೀತಾನೆ ಇರುತ್ತೆ. ನಾವು ಹೋಗೋಷ್ಟ್ರಲ್ಲಿ ಕೂಡ ಹಸುಗಳು ಎತ್ತುಗಳು ಪ್ರೊಸೆಷನ್ ನಡೀತಾ ಇತ್ತು. ಮುಂಚೆ ಆವನಿ ಜಾತ್ರೆ ಬಂದು 1 ಮಂತ್ ನಡೀತಾ ಇತ್ತು ಅಂತ ಹೇಳ್ತಾರೆ, ಬಟ್ ಬರ್ತಾ ಬರ್ತಾ 1 ವೀಕ್ ಆಗಿಬಿಟ್ಟಿದೆ. ಜಾತ್ರೆ ಅಂತೂ ನೋಡಬೇಕಾಗಿರುವಂಥ ಜಾತ್ರೆನೇ. ಬಟ್ ಈ ಜಾತ್ರೆ ಯಾವಾಗ ನಡೀತೆ ಅಂದರೆ ಶಿವರಾತ್ರಿಯಿಂದ ಮೂರನೇ ದಿನ, ಶಿವರಾತ್ರಿ ಅದಾದ ಮಾರನೇ ದಿನ, ಆಮೇಲೆ ಅಮಾವಾಸ್ಯೆ ದಿನ ಈ ಆವನಿ ಜಾತ್ರೆ ನಡೆಯುತ್ತೆ. ಆ್ಯಕ್ಚುಲಿ ಏನಾಯ್ತೋ ಏನೋ ಗೊತ್ತಿಲ್ಲ, ದೊಡ್ಡವನಿಗಂತೂ ತುಂಬಾ ಸುಸ್ತಾಗ್ಬಿಟ್ನು. ಅಲ್ಲಿ ಕಬ್ಬಿನ ಜ್ಯೂಸ್ ಕುಡ್ದಿದ್ದೆ, ಅದನ್ನು ಸಹ ವಾಮಿಟ್ ಮಾಡಿಬಿಟ್ನು. ಮಗುಗೆ ಅಲ್ಲೇ ಆ್ಯಕ್ಚುಲಿ ಜ್ವರ ಬಂತೇನೋ ಅನಿಸ್ತದೆ, ಆ ಬಿಸಿಲಿಗೋ ಏನೋ ಗೊತ್ತಿಲ್ಲ. ಮನೆಗೆ ಬರೋಷ್ಟ್ರಲ್ಲಿ ತುಂಬಾ ಸುಸ್ತಾಗ್ಬಿಡ್ತು ಮಗು. ವಿಡಿಯೋ ಶೂಟ್ ಮಾಡಿ ಅರೌಂಡ್ 10 ಡೇಸ್ ಆಗ್ತಾಯಿದೆ. ಇದು ಸಾಟರ್ಡೇ ವ್ಲಾಗ್. ಇದು ಮಾರ್ನಿಂಗ್ ಅಂದರೆ ಆಫ್ಟರ್ನೂನ್ ಒಂದು 11 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ ವ್ಲಾಗ್ ಇದು. ತುಂಬ ದೊಡ್ಡ ತೇರು. ನಾನು ಇಷ್ಟು ದೊಡ್ಡ ತೇರು ನೋಡ್ತಾ ಇರೋದು ಫಸ್ಟ್ ಟೈಮು. ತೇರಂತೂ ತುಂಬಾ ಚೆನ್ನಾಗಿತ್ತು. ಹಿಂದಿನ ದಿನ ಅಂದರೆ ಶುಕ್ರವಾರ ತೇರು ಎಳೆದಿರೋದು, ಅದು ಹಾಗೇ ಇರುತ್ತೆ.
ನೋಡಿ, ನಾನು ಈಗ ತೋರಿಸ್ತಾ ಇದ್ದೀನಿ ನೋಡಿ, ಅದು ಬೆಟ್ಟ. ನಾವು ಬೆಟ್ಟದ ಮೇಲೆ ಹೋಗಿಲ್ಲ, ವಿಪರೀತ ಬಿಸಿಲಿತ್ತು. ಮಕ್ಕಳನ್ನ ಹಾಕೊಂಡು ಬೆಟ್ಟದ ಮೇಲೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಬೆಟ್ಟ ಹತ್ತಿಲ್ಲ. ಕೆಳಗಡೆ ರಾಮಲಿಂಗೇಶ್ವರ ಅಂದರೆ ಈಶ್ವರನ ದೇವಸ್ಥಾನ ಮಾತ್ರ ನೋಡಿಕೊಂಡು ನಾವು ಮನೆಗೆ ಬಂದುಬಿಟ್ವಿ. ಅದನ್ನು ನೋಡ್ಕೊ ಬರೋಷ್ಟರಲ್ಲೇ ಅರೌಂಡ್ 4 ಓ ಕ್ಲಾಕ್ ಆಗೋಯ್ತು ಮನೆಗೆ ಬರೋಷ್ಟರಲ್ಲಿ. ಅದರಲ್ಲೂ ನನಗೆ ತುಂಬ ನೋಡೋಕ್ಕೆ ಇಂಟ್ರೆಸ್ಟ್ ಕೂಡ ಇರಲಿಲ್ಲ, ಯಾಕಂದರೆ ಮಗು ತುಂಬಾ ಸುಸ್ತಾಗ್ಬಿಟ್ನು, ಬಿಸಿಲಿಗೆ ಜ್ವರ ಬಂದುಬಿಡ್ತು ಅವನಿಗೆ. ಯಾವಾಗ ಯಾವಾಗ ಮನೆಗೆ ಹೋಗಿ ಸೇರ್ಕೊಳ್ಳೋಣ ಅನಿಸ್ಬಿಡ್ತು. ಸೊ ಇನ್ನು ಬಂದಿದ್ದೀವಿ, ಇಷ್ಟು ವರ್ಷಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅರೆ ಮನಸ್ಸಲ್ಲೇ ನಾನು ದೇವ್ರ ದರ್ಶನ ಕೂಡ ಮಾಡಿದ್ದು. ಮನಸ್ಸು ತೃಪ್ತಿಯಾಗಿ ಮಾಡಲೇ ಇಲ್ಲ. ಬೇಗ ಬೇಗ ಹೋಗೋಣ, ಬಂದುಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಬೇಗ ದೇವ್ರ ದರ್ಶನ, ಬರೀ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂದರೆ ಈಶ್ವರನ ದೇವಸ್ಥಾನ ಮಾತ್ರ ನಾವು ದರ್ಶನ ಮಾಡಿದ್ದು. ನಾವು ಮನೆಗೆ ಬಂದುಬಿಟ್ವಿ ಬೇಗ. ಬ್ಯಾಂಗ್ಳೂರಿಂದ ಕೂಡ ಆವನಿ ಟೈಮ್, ಆವನಿ ಜಾತ್ರೆ ಟೈಮಲ್ಲಿ ಬಸ್ಸಸ್ ಹಾಕ್ತಾರೆ. ಬ್ಯಾಂಗ್ಳೂರಿಂದ ಬಸ್ಸಸ್ ಇದೆ, ಕೋಲಾರ, ಮಾಲೂರು, ಬಂಗಾರಪೇಟೆ ಎಲ್ಲ ಕಡೆಯಿಂದ, ಈ ಸುತ್ತಮುತ್ತಲ ಕಡೆಯಿಂದ ಕೂಡ ಆವನಿ ಜಾತ್ರೆ ಟೈಮಲ್ಲಿ ಬಸ್ಸಸ್ ಹಾಕ್ತಾರೆ. ನಾವು ಹೋಗಿದ್ದು ಆವನಿ ಜಾತ್ರೆ ಆದ ಮಾರನೇ ದಿನ ಹೋದರೆ ಕೂಡ ಸಹ ವಿಪರೀತ ರಶ್ ಇತ್ತು. ನಾವು ಬೆಟ್ಟದ ಮೇಲೆ ಹೋಗಿ, ಬೆಟ್ಟದ ಮೇಲೆ ಬಂದು ಸೀತಾದೇವಿ ಇಲ್ಲಿ ಲವಕುಶಗಳಿಗೆ ಜನ್ಮ ಕೊಟ್ಟು ಆ ತಾಯಿ ಆ ಮಕ್ಕಳನ್ನ ಇಲ್ಲೇ ಸಾಕಿದ್ದು ಅಂತ ಹೇಳ್ತಾರೆ. ಇಲ್ಲೇ ಸ್ವಲ್ಪ ದಿನ ಇದ್ದರು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಇದಕ್ಕೆ ಅವನಿ ಅಂತ ಹೆಸರು ಬಂದಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ಸೀತಾದೇವಿ ಅಲ್ಲೇ ನೆಲೆ ಮಾಡಿದ್ಲು, ಅಲ್ಲೇ ವಾಸ ಇದ್ಲು ಅಂತ ಹೇಳ್ತಾರೆ ಬೆಟ್ಟದ ಮೇಲೆ. ನಿಮಗೆ ಅನುಕೂಲ ಸಿಕ್ಕಿದ್ರೆ, ಇನ್ ಕೇಸ್ ಈ ಕಡೆ ಬಂದರೆ ನೀವು ಬೆಟ್ಟ ಹತ್ತಿ ಆ ಸೀತಾದೇವಿಯ ದರ್ಶನ ಮಾಡಿ. ಇವತ್ತಿನ ಸ್ಮಾಲ್ ವ್ಲಾಗ್. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching, guys.